ಎಲ್ಲ KCET ವಿದ್ಯಾರ್ಥಿಗಳಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅನ್ನುವಂಥದ್ದು ಹೊರಬಂದಿದೆ. ಎಸ್, ಯಾರೆಲ್ಲ ಒಂದು ಸೀಟನ್ನು ಕ್ಯಾನ್ಸಲ್ ಮಾಡ್ಕೋಬೇಕು ಅಂತ ಇದ್ರ ನಿಮಗೆ ಇವಾಗ ಒಂದು KEA ಕಡೆಯಿಂದ ಒಂದು ಅಪ್ಡೇಟ್ ಅನ್ನೋದು ಬಿಟ್ಟಿದ್ದಾರೆ. ಇವಾಗಲೇ ನಿಮಗೆ ಸಿಕ್ಕಿರುವಂಥ ಸೀಟಿಗೆ ನೀವು ಅಲ್ಲಿ ಅಡ್ಮಿಷನನ್ನು ಮಾಡಿದ್ದೀರಾ, ಆದರೆ ಸಾಕಷ್ಟು ವಿದ್ಯಾರ್ಥಿಗಳು ಕ್ಯಾನ್ಸಲನ್ನು ಮಾಡ್ಕೊಳ್ಬೇಕು ಅಂತ ಇರ್ತೀರಾ. ಹಾಗಾದರೆ ಇದಕ್ಕೆ ಎಷ್ಟು ದಂಡವನ್ನು ಕಟ್ಟಬೇಕು ಮತ್ತು ಸೀಟ್ ಕ್ಯಾನ್ಸಲ್ ಮಾಡಲು ಎಷ್ಟು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ಇವಾಗಲೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗಲೇ ಎಲ್ಲ KCET ವಿದ್ಯಾರ್ಥಿಗಳು ಫಸ್ಟ್ ರೌಂಡಲ್ಲಿ ನೀವು ಒಂದು ಕಾಲೇಜಿಗೆ ಅಡ್ಮಿಷನನ್ನು ಮಾಡಿರ್ತೀರ, ಅಲ್ಲಿ ಸಿಕ್ಕಿರುವಂಥ ಸೀಟಿಗೆ. ಇನ್ನು ಅದೇ ರೀತಿ ಸೆಕೆಂಡ್ ರೌಂಡಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಅಲ್ಲಿ ಸಿಕ್ಕಿರುವಂತಹ ಸೀಟಿಗೆ ಅನುಗುಣವಾಗಿ ನೀವು ಅಲ್ಲಿ ಅಡ್ಮಿಷನನ್ನು ಮಾಡಿರ್ತೀರಾ. ಆದರೆ ನೀವು ಏನು ಮಾಡ್ತೀರಾ ಅಂತಂದರೆ ಕಾಲೇಜಿಗೆ ಹೋಗ್ತೀರಾ, ಅಲ್ಲಿ ಕಾಲೇಜ್ ಅನ್ನೋಂಥದ್ದು ನಿಮಗೆ ಇಷ್ಟ ಆಗೋದಿಲ್ಲ. ಆವಾಗ ನಿಮಗೆ ಅನಿಸುತ್ತೆ ಈ ಒಂದು ಕಾಲೇಜನ್ನು ನಾನು ಹೇಗಾದರೂ ಮಾಡಿ ಕ್ಯಾನ್ಸಲನ್ನು ಮಾಡ್ಕೊಳ್ಬೇಕು ಅಂತ. ಅಂಥವರಿಗೆ ಇವಾಗ KEA ಕಡೆಯಿಂದ ಒಂದು ಅವಕಾಶನ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ನಿಮಗೆ ಇಷ್ಟ ಇಲ್ಲ ಅಂತಂದರೆ ಇದನ್ನು ಕ್ಯಾನ್ಸಲ್ ಕೂಡ ಮಾಡ್ಕೊಳ್ಬೋದು. ನೀವು ಫಸ್ಟ್ ರೌಂಡಲ್ಲಿ ಅಡ್ಮಿಷನ್ ಮಾಡಿದ್ರು ಕೂಡ ಕ್ಯಾನ್ಸಲ್ ಮಾಡ್ಕೊಳ್ಬೋದು, ಅದೇ ರೀತಿ ಸೆಕೆಂಡ್ ರೌಂಡಲ್ಲಿ ಅಡ್ಮಿಷನ್ ಮಾಡಿದ್ರು ಕೂಡ ಕ್ಯಾನ್ಸಲನ್ನು ಮಾಡ್ಕೊಳ್ಬೋದು. ಆದರೆ ಸ್ವಲ್ಪ ಇಲ್ಲಿ ದಂಡವನ್ನು ತಗೊಳ್ತಾರೆ. ಅನಂತರದಲ್ಲಿ ನೀವು ತುಂಬಿರುವಂಥ ಫೀಸು ನಿಮ್ಮ ಬ್ಯಾಂಕ್ ಖಾತೆಗೆ ಟ್ರಾನ್ಸ್ಫರನ್ನು ಕೊಡ್ತಾರೆ. ಹಾಗಾದರೆ ಎಷ್ಟು ಕಟ್ ಮಾಡ್ಕೊಳ್ತಾರೆ ಅಂತ ನೀವು ಕೇಳೋದಾದರೆ, KEAದವ್ರದ್ದು ಒಂದು ರೂಲ್ಸ್ ಇದೆ. ನೀವೇನಾದರೂ ಇವಾಗಲೇ ಅಡ್ಮಿಷನನ್ನು ಮಾಡಿರ್ತೀರ ಫೀಸ್ ಕೊಟ್ಬಿಟ್ಟು, ಆದರೆ ಅವ್ರದ್ದೇ ಆದ ಒಂದು ಕಾಲಾವಕಾಶನ ತೊಗೊಂಡ್ಬಿಟ್ಟು ಅಡ್ಮಿಷನನ್ನು ಮಾಡ್ಕೊಂಡಿರ್ತಾರೆ. ಸಾಕಷ್ಟು ನಿಮಗೋಸ್ಕರ ಅಲ್ಲಿ ಟೈಮನ್ನು ಕೊಟ್ಟಿರ್ತಾರೆ. ಹಾಗಾಗಿ ಸ್ವಲ್ಪ ದಂಡವನ್ನು ತೊಗೊಂಡ್ಬಿಟ್ಟು ನಿಮ್ಮ ಒಂದು ಸೀಟನ್ನು ಕ್ಯಾನ್ಸಲ್ ಮಾಡ್ತಾರೆ. ಹಾಗಾದರೆ ಎಷ್ಟು ತೊಗೊಳ್ತಾರೆ ಅಂತಂದರೆ 5,000 ರೂಪಾಯಿ ಅನ್ನೋಂಥದ್ದು ನಿಮ್ಮ ಒಂದು ಸೀಟ್ ಕ್ಯಾನ್ಸಲ್ ಮಾಡಲು ತಗೊಳ್ತಾರೆ. ನಂತರದಲ್ಲಿ ನೀವು ತುಂಬಿರುವಂಥ ಫೀಸ್ ಅನ್ನೋಂಥದ್ದು ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ. ಎಕ್ಸಾಂಪಲು, ನೀವು ಫಸ್ಟ್ ರೌಂಡ್ ಆಗಿರ್ಬೋದು ಅಥವಾ ಸೆಕೆಂಡ್ ರೌಂಡಲ್ಲಿ ನಿಮ್ಮ ಒಂದು ಕಾಲೇಜ್ಗೆ ಅಡ್ಮಿಷನ್ ಮಾಡಲು 1,20,000 ರೂಪಾಯಿ ತುಂಬಿದ್ದೀರಾ ಅಂದ್ಕೊಳ್ಳಿ. ಅದರಲ್ಲಿ 5,000 ರೂಪಾಯಿನ ಕಟ್ ಮಾಡ್ಕೊಳ್ತಾರೆ. ಇನ್ನು 1,15,000 ರೂಪಾಯಿ ಅನ್ನೋಂಥದ್ದು ನೀವು ಸೀಟ್ ಕ್ಯಾನ್ಸಲ್ ಮಾಡಿದ ನಂತರದಲ್ಲಿ ಡೈರೆಕ್ಟ್ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾರೆ. ಈ ರೀತಿಯಾಗಿ ಸೀಟ್ ಕ್ಯಾನ್ಸಲ್ ಮಾಡಲು ಇವಾಗ ದಂಡವನ್ನು ತೊಗೊಂಡ್ಬಿಟ್ಟು ನೀವು ಸೀಟನ್ನು ಕ್ಯಾನ್ಸಲ್ ಮಾಡ್ಕೊಳ್ಬೋದು. ಹಾಗಾದರೆ ಈ ಒಂದು ಸೀಟನ್ನು ಕ್ಯಾನ್ಸಲ್ ಮಾಡಲು ಇವಾಗಲೇ ಅವಕಾಶನ ಕೊಟ್ಟಿದ್ದಾರೆ. ಅಕ್ಟೋಬರ್ 3ನೇ ತಾರೀಕು ಬೆಳಿಗ್ಗೆ 11 ಗಂಟೆವರೆಗೆ ನಿಮಗೆ ಕಾಲಾವಕಾಶನ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ನೀವು ಏನಾದರೂ ಸೀಟನ್ನು ಕ್ಯಾನ್ಸಲ್ ಮಾಡ್ಕೊಳ್ಬೇಕು ಅಂತ ಇದ್ರಿ ಅಂತಂದರೆ ಇಷ್ಟರಲ್ಲಿ ನೀವು ನಿಮ್ಮ ಒಂದು ಸೀಟನ್ನು ಕ್ಯಾನ್ಸಲ್ ಮಾಡ್ಕೊಳ್ಬೋದು. ಅನಂತರದಲ್ಲಿ ನಿಮಗೆ ಸೀಟನ್ನು ಕ್ಯಾನ್ಸಲ್ ಮಾಡಲು ಬರೋದಿಲ್ಲ. ಹಾಗಾಗಿ ಯಾರಾದರೂ ಸೀಟನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇವಾಗಲೇ ನೀವು ಕ್ಯಾನ್ಸಲನ್ನು ಮಾಡ್ಕೊಳ್ಬೋದು. ಈ ರೀತಿಯಾಗಿ ಒಂದು ರೂಲ್ಸನ್ನು ಇಟ್ಟಿದ್ದಾರೆ. ಇನ್ನು ಅದೇ ರೀತಿ ಒಂದು ಮುಖ್ಯವಾದ ಮಾಹಿತಿ ಏನಂತಂದರೆ, ನೀವೇನಾದರೂ ಸೀಟ್ ಕ್ಯಾನ್ಸಲ್ ಮಾಡುವ ಮೊದಲು ಸ್ವಲ್ಪ ಯೋಚನೆ ಮಾಡಿ ಮಾಡ್ಬೋದಾ ಅಥವಾ ಮಾಡಬಾರ್ದಾ. ಏಕೆಂತಂದರೆ ಮತ್ತೆ ಮಾಡಿ ಆಮೇಲೆ ಕೊರಗಕ್ಕೆ ಹೋಗಬೇಡಿ, ಮತ್ತೆ ನಾನು ಸೀಟ್ ಕ್ಯಾನ್ಸಲ್ ಮಾಡಬಾರ್ದಿತ್ತು ಅಂತ. ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡುವ ಮೊದಲು ಯೋಚನೆ ಮಾಡಿ, ಏನಾದರೂ ಬೇಡ ಅನಿಸಿದರೆ ಕ್ಯಾನ್ಸಲ್ ಮಾಡ್ಕೊಳ್ಬೋದು. ಇದು ಇವಾಗ ಸದ್ಯಕ್ಕೆ KCET ವಿದ್ಯಾರ್ಥಿಗಳಿಗೆ ಬಂದಿರುವಂತಹ KEA update ಆಗಿತ್ತು. ಇದೇ ರೀತಿ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳನ್ನ ತರ್ತಾ ಇರ್ತೀನಿ. ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಗೆ ಏನಾದರೂ ಡೌಟ್ಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.